ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಗೆ ಯಾವ ವಿಡಿಯೋಸ್ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಕರುಣ ಹೇಳ್ತಾ ಇರ್ತಾನೆ, ಪ್ರಸನ್ನ ಮಾವ ಏನೇನೆಲ್ಲ ಕೆಲಸ ಮಾಡ್ತಾ ಇದ್ದ ಅಂತ ನಿಮ್ಗೆ ಏನಾದರೂ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಏನು ಹೇಳ್ತಾ ಇದೆಯಾ ನೀನು ಅಂತ ಮನೆಯವರೆಲ್ಲ ಕೇಳ್ತಾರೆ. ಹೇಳೋ ಟೈಮ್ ಬಂದಿದೆ ಎಲ್ರಿಗೂ ಕೂಡ, ನಾನು ಹೇಳೇ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅದೇನಪ್ಪ ಅಂತಂದರೆ ಬ್ಲ್ಯಾಕ್ ರೋಸ್ ಬಂದುಬಿಟ್ಟು ಬೇರೆ ಯಾರೂ ಅಲ್ಲ, ಪ್ರಸನ್ನ ಮಾವನೇ ಅಂತ ಹೇಳ್ಬಿಟ್ಟು ಕರ್ಣ ಮನೆಯವ್ರ ಮುಂದೆನೇ ಎಲ್ಲ ಹೇಳ್ತಾ ಇರ್ತಾನೆ. ಹಾಗೆ ಅದೇಗೆ ಸಾಧ್ಯ ಅಂತ ಅರುಂಧತಿ ಕೂಡ ಹೇಳ್ತಾ ಇರ್ತಾಳೆ. ಬ್ಲ್ಯಾಕ್ ರೋಸ್ ಕ ಪ್ರಸನ್ನ ಮಾವನೇ ಆದರೆ ಮತ್ತಿನ್ಯಾರು ಇರ್ಬೋದು ಅವ್ರ ಜೊತೇಲಿ ಅಂತ ಹೇಳ್ಬಿಟ್ಟು ಕರ್ಣ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಅವ್ರ ಜೊತೇಲಿ ಯಾರ್ಯಾರಿದ್ರು ಅಂತ ಕಂಡು ಹಿಡಿಲೇಬೇಕು ನಾನು ಅಂತ ಹೇಳ್ಬಿಟ್ಟು ಕರ್ಣ ಹೇಳ್ತಾ ಇರ್ತಾನೆ. ಆಗ ಪ ಪ್ರಸನ್ನ ಸೈಲೆಂಟಾಗಿ ನಿಂತ್ಕೊಂಡಿರ್ತಾರೆ. ಈ ಕಡೆ ಅರುಂಧತಿ, ಹೇಗೆ ಕಂಡು ಹಿಡಿತೀಯ ಕರ್ಣ ನೀನು ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ, ಅವರೊಬ್ಬರೇ ಮಾಡೋಕ್ಕೆ ಈ ಕೆಲಸ ಸಾಧ್ಯನೇ ಇಲ್ಲ, ಅವ್ರು ಏನು ಮಾಡಿದಾರೆ ಅಂತ ನಿಮಗೆ ಗೊತ್ತಾ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಹಾಗಾದರೆ ಯಾವ ಕೆಲಸದ ಬಗ್ಗೆ ಹೇಳ್ತಾ ಇದ್ದಾನೆ ಕರುಣ? ಹಾಗೆ ಬ್ಲ್ಯಾಕ್ ರೋಸ್ ಅರುಂಧತಿ ಕೈವಾಡ ಇದೆ ಅಂತ ಕ ಕರ್ಣನಿಗೆ ಮತ್ತೆ ಗೊತ್ತಾಗಿದೆ ಏನು ಅಂತ ಅವ್ರ ತಾಯಿ ಮೇಲೆ ಡೌಟ್ ಬರ್ತಾ ಬರ್ತಾ ಇದೆ. ಹಾಗೆ ನೋಡೋಣ, ಮುಂದೆ ವಿಡಿಯೋ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.